Boss show ನೋಡ್ತೀರಾ?
ಹಾಂ, ನೋಡ್ತೀವಿ ಸರ್.
ಯಾರು ಇಷ್ಟ ಆಗ್ತಾರೆ?
ಕಾರ್ತಿಕ್ ಮತ್ತು ಸಂಗೀತ ಸರ್.
ಕಾರ್ತಿಕ್ ಸಂಗೀತ ಅವ್ರು ಏನಕ್ರಿ?
ಸರ್, ಅವರು ಅವ್ರ ಫ್ರೆಂಡ್ಶಿಪ್ ಚೆನ್ನಾಗಿದೆ, ಅವರು ಅಟ್ರಾಕ್ಷನ್ ಇದೆ, ಹಂಗೆ ಮಾತುಕತೆ ಎಲ್ಲ ಚೆನ್ನಾಗಿದೆ ಸರ್.
ಮೊನ್ನೆ ಸಂಗೀತ ಅವ್ರ ತಲೆನೇ ಹೊಡೆದಾಕದ್ರಲ್ಲ ಕಾರ್ತಿಕ್ ಅವರು,
ಹಾಂ ಸರ್, ಹ್ಞೂ ಸರ್.
ಏನ್ ಮಿಸ್ಟೇಕ್ ಆಯ್ತು ಅಂತೀರಾ ಇಬ್ಬರ ಮಧ್ಯೆ?
ಅದು ಮೊನ್ನೆ ಎಕ್ಸಾಮ್ ಇತ್ತು ಅಂತ ಸರಿಯಾಗಿ ನೋಡಿಲ್ಲ ನಾನು.
ಹಾ, ಅಲ್ಲ, ಬಕೆಟ್ ಹಿಡಿತವ್ರೆ ವಿನಯ್ಗೆ ಕಾರ್ತಿಕ್ ಅವ್ರು ಅಂತೇಳಿ ಮಾತು ಹೇಳ್ಬಿಟ್ರು ಸಂಗೀತ ಅವರು.
ಆಯ್ತು
ಯಾರು ಯಾರನ್ನ ಬಕೆಟ್ ಹಿಡಿತವ್ರೆ?
ಸರ್, ಆ ಥರ ಏನು ಬಕೆಟ್ ಏನು ಇರ್ತಿಲ್ಲ ಸರ್, ನಾರ್ಮಲ್.
ಹಾ, ವಿನಯ್ ಕಾರ್ತಿಕ್ ಗುಡ್ ಫ್ರೆಂಡಾ?
ಹಾಂ, ಗುಡ್ ಫ್ರೆಂಡ್ ಸರ್.
ಮತ್ ಸಂಗೀತ ಅವರು ಬಕೆಟ್ ಹಿಡಿತವ್ರು ಅಂತ ಹೇಳಿದ್ರು.
ಹೌದಾ?
ಹಾ, ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಏನಂತೀರಾ?
ಇದು love sir, love.
Drone drone Pratap ಅವ್ರ ಬಗ್ಗೆ ಏನಂತೀರಾ?
Drone Pratap ಅವರ ಅವರು ಮೆಂಟಾಲಿಟಿ ಚೆನ್ನಾಗಿದೆ, ಆಮೇಲೆ ಅವರು ಗುಡ್ ಐಡಿಯಾ ಇದೆ ಸರ್ ಅವ್ರದ್ದು.
ಗೊತ್ತಾ ಅವರು? ಹಾ ಹಾ ಹೊರಗಡೆ ಅವ್ರ ಬಗ್ಗೆ ಫೇಕ್ ಅಂತ ಹೇಳಿತ್ತು ಹೆಸರು, ಒಳಗಡೆ ಬಂದ ತಕ್ಷಣ ಏನಾದ್ರೂ ಚೇಂಜಸ್ ಆಯ್ತಾ?
ಅದೇ ಥರ ಅವ್ರಿಗೆ ಇಷ್ಟ ಸರ್ ಅವ್ರು. ಅದೆಲ್ಲ ಏನಿಲ್ಲ ಸರ್, ಏನು
ಹಾ ಹಾ ತನಿಷಾ ಕುಪ್ಪಂಡ ಅವ್ರ ಬಗ್ಗೆ ಏನಂತೀರಾ?
ಸರ್ ಅವ್ರ ಬಗ್ಗೆ
ವರ್ತೂರು ವರ್ತೂರ್ ಅವ್ರ ಸಂತೋಷ್ ಅವ್ರ ಬಗ್ಗೆ, ಹಳ್ಳಿಕಾರ್
ಅವರು ಹಾಂ ಚೆನ್ನಾಗಿದೆ ಸರ್, ಅವರು ಚೆನ್ನಾಗಿ ಮಾಡ್ತಾರೆ ಮಾಡ್ತಾರೆ
Sudeep sir Bigg Boss show ಹೇಗೆ ನಡೆಸ್ತಾರೆ?
ಅವರು. ಅವ್ರ ದೇವ್ರು ಸರ್, ದೇವರು, ನಮ್ಮ ದೇವ್ರ ಥರ ಅವರು, ನಮ್ಮ ಬಾಸ್ ಅವರು
ಹೌದಾ? ಹಾ ಹಾ ಬಿಗ್ ಬಾಸ್ ಶೋ ಹೇಗೆ ನಡೆಸ್ತಾರೆ?
ಸರ್. ಸುದೀಪ್ ಸರ್ ಅಂತ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿದೆ ಸರ್, ಕೇಳಕ್ ಚೆನ್ನಾಗಿದೆ ಸ್ಟೋರಿ ಇದು.
ಹಾ
ಆ ಜಗಳ ಆಡೋದು, ಚಿಕ್ಕ ಚಿಕ್ಕ ಇದು ಮೋಟಿವೇಶನ್ ಆಗುತ್ತೆ ಎಲ್ಲರಿಗೂ.
ಹಾ
ಅದು ಹತ್ರ ಸರ್ ಒಂದು ಒಂದು ಎಂಜಾಯ್ಮೆಂಟ್ ಇದೆ ನಮಗೆ ಬಿಗ್ ಬಾಸ್ ಇಂದ.
ನಿಮ್ಮ ಓಟ್?
ಸ್ವಲ್ಪ ಡ್ರೀಮ್ಸ್ ಹಿಂಗೆಲ್ಲ ಇರುತ್ತೆ, ಹಂಗೆ ಇರುತ್ತೆ ಅಂತ ಚೆನ್ನಾಗಿ ಮಾತಾಡ್ತಾರಲ್ಲ, ಆ ಲವ್ ಸ್ಟೋರಿ ಚೆನ್ನಾಗಿದೆ ನಮಗೆ.
ಹಾ ಹಾ
ಆ ಫ್ರೆಂಡ್ಶಿಪ್ಪು, ನಾವು ಚಿಕ್ಕ ವಯಸ್ಸಲ್ಲಿ ಈ ಥರ ಆಡಿದೀವಲ್ಲ, ಆ ಥರ ಅದೇ ಥರ ನಮ್ಮ ಒಂದು ಫೀಲಿಂಗ್ ಬರುತ್ತೆ ಸರ್.
ಹಾ ನಿಮ್ಮ ಓಟು
ನಮ್ಮ ಓಟು ಸುದೀಪ್ ಸರ್.
ಸುದೀಪ್ ಸರ್ಗೆಲ್ಲ ಸ್ಪರ್ಧಿಗಳಂತ ಬಂದಾಗ
ಅಂದ್ರೆ ಕಾರ್ತಿಕ್ ಸರ್.
ಕಾರ್ತಿಕ್ ಅವ್ರಿಗೆ. Thank you. ನಿಮ್ಮ ಹೆಸರು?
ಯಾಕಂದ್ರೆ ನನ್ನ ಹೆಸರು ಕಾರ್ತಿಕ್, ಅದಕ್ಕೆ ನಾನು Karthik sir sir.
ಹಾಂ, O thank you thank you.
Thank you.
Course ನೋಡ್ತೀವಿ.
ಯಾರಿಷ್ಟ ಆಗ್ತಾರೆ?
ಕಾರ್ತಿಕ್ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಬಟ್ ವರ್ತೂರ್ ಸಂತೋಷ್ ಅವರು ಕ್ಲೆವರ್ ಆಗಿ ಪ್ಲೇ ಮಾಡ್ತಿದ್ದಾರೆ ಅನಿಸ್ತಾ ಇದೆ.
ಕಾರ್ತಿಕ್ ಅವ್ರು ಏನಕ್ಕೆ ಇಷ್ಟ ಆಗ್ತಾರೆ?
ಸ್ಟ್ರೈಟ್ ಫಾರ್ವರ್ಡ್ ಆಗಿದ್ದಾರೆ, ಮತ್ತೆ ಎಲ್ಲ ಟಾಸ್ಕ್ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಸೊ ಇಷ್ಟ ಆಗ್ತಾ ಇದೆ.
ಐವತ್ತರವತ್ತು ದಿನ ಸಂಗೀತ ಅವ್ರ ಜೊತೆ ಚೆನ್ನಾಗಿದ್ದು ಇಮಿಡಿಯೇಟ್ಲಿ ತಲೆನೇ ಹೊಡೆದಾಕ್ಬಿಟ್ರು.
ಅಂದ್ರೆ ಸಂಗೀತ ತುಂಬಾ ಪ್ರೋಕ್ ಮಾಡ್ತಾರೆ ಅನ್ಸುತ್ತೆ, ಸುಮ್ಮನೆ ಕಿರ್ಚಾಡ್ಕೊಂಡು ಅವ್ರ ಗೇಮ್ ಪ್ಲೇ ಮಾಡ್ತಾ ಇದ್ದಾರೆ.
ಹಾ,
ಇವ್ರಿಗೆ ಅರ್ಥ ಆಗಿದೆ ಅವ್ರು ಹೇಗೆ ಏನು ಅಂತ, ಸೊ ಇವರು ಇವ್ರ ಗೇಮ್ನ ಚೇಂಜ್ ಮಾಡ್ತಾ ಇದ್ದಾರೆ ಅಷ್ಟೇ.
ಸಂಗೀತ ಅವರು ಕಾರ್ತಿಕ್ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಈ ಕಡೆ ವಿನಯ್ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಗೇಮ್ ಆಡ್ತಾ ಇದಾರೆ ಅಂತ ಅನ್ಸುತ್ತಾ?
ಆಕ್ಚುಲಾಗಿ ಅವ್ರು ಯಾರನ್ನೂ ಟಾರ್ಗೆಟ್ ಮಾಡ್ತಾ ಇಲ್ಲ, ಅವ್ರ ಗೇಮ್ನ ಹೇಗೆ ಆಡಬೇಕು ಅಂತ ಆಡ್ತಾ ಇದ್ದಾರೆ ಅಷ್ಟೇ.
ಹಾ ಹಾ
ಅದು ನಮ್ಗೆ ಟಾರ್ಗೆಟ್ ಥರ ಫೀಲ್ ಆಗುತ್ತೆ. ಅವರು ಕಾಂಪಿಟೇಟರ್ ಅಂತ ಯಾರನ್ನ ಫೀಲ್ ಮಾಡ್ತಾರೋ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ ಅಷ್ಟೇ.
ಡ್ರೋನ್ ಪ್ರತಾಪ್ ಅವರು ಇದ್ದಾರೆ, ಅವ್ರ ಬಗ್ಗೆ ಏನಂತೀರಾ?
ಹೌದು, ಮೇ ಬಿ ಸಂಗೀತಾಗ ಒಂದ್ ಸ್ವಲ್ಪ ಕ್ಲೂ ಸಿಕ್ಕಿರ್ಬೋದು, ಡ್ರೋ ಡ್ರೋನ್ ಪ್ರತಾಪ್ಗೆ ಒಳ್ಳೆ ಫಾಲೋವರ್ಸ್ ಇರ್ಬೋದು ಅಂತ. ಸೊ ಅವ್ರನ್ನ ಜೊತೆಗೆ ಹಾಕೊಂಡು ಈಗ ಗೇಮ್ ಪ್ಲೇ ಮಾಡ್ತಾ ಇದ್ದಾರೆ.
ಇತ್ತೀಚೆಗೆ ಅವರ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ಎಲ್ಲಿ ವೋಟಿಂಗ್ ಜಾಸ್ತಿ ಬರ್ತಾ ಇದೆ ಅವ್ರ ಜೊತೆನೇ ಮಿಂಗಲ್ ಆಗಿ ಗೇಮ್ಗಳನ್ನ.
ಹ್ಮ್ ಹೌದು, ಸ್ವಲ್ಪ ದಿನ ವರ್ತೂರ್ ಅವ್ರ ಜೊತೆ ಚೆನ್ನಾಗಿ ಫ್ರೆಂಡ್ಶಿಪ್ ಅಲ್ಲಿ ಇದ್ರು, ಈಗ ಡ್ರೋನ್ ಅವ್ರ ಜೊತೆ ಇದ್ದಾರೆ. ಮುಂದಕ್ಕೂ ಚೇಂಜ್ ಆಗುತ್ತೆ, ಅದೇ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗುತ್ತೆ ಅಂತ ಹೇಳಕ್ಕಾಗಲ್ಲ.
ವಿನಯ್ ಸಂಗೀತ ಅವರ ಜಗಳ ನಿಲ್ಲುತ್ತಾ ನಿಲ್ಲಲ್ವ ಅಂತಾರ?
ಆಕ್ಚುಲ್ ಆಗಿ ನಿಂತ್ರೆ ಚೆನ್ನಾಗಿರಲ್ಲ ಶೋ, ನಡೀತಾ ಇರ್ಬೇಕು, ಅವಾಗಲೇ ಬಿಗ್ ಬಾಸ್ ನೋಡೋಕ್ಕೂ ಚೆನ್ನಾಗಿರುತ್ತೆ.
ಇತ್ತೀಚೆಗೆ ಡ್ರೋನ್ ಪ್ರತಾಪ್ ಅವರು ವಿನ್ನರ್ ಅನ್ನೋ ರೇಂಜ್ಗೆ ಎಲ್ಲರೂ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಅಷ್ಟು ಕಾನ್ಫಿಡೆಂಟ್.
ಲಾಸ್ಟ್ ಮೂಮೆಂಟ್ವರೆಗೂ ಯಾರು ಅವರು ಇವರು ಇವರು ಅವರು ಅಂತ ನಡೀತಿರುತ್ತೆ. ಬಟ್ ಯಾರಂತ ಯಾರ ಕೈಲೂ ಗೆಸ್ ಮಾಡಕ್ ಆಗಲ್ಲ, ನಾವು ಅನ್ಕೊಂಡವ್ರು ಆಗೋದಿಲ್ಲ ಒಟ್ನಲ್ಲಿ.
ಅಷ್ಟು ಜನದಲ್ಲಿ ವೆಲ್ ಅಂತ ಅನ್ಸೋದು ಯಾರೇನು ನಮ್ ಈ ಆಟ ಗೇಮು ಯಾವುದೇ ವೋಟಿಂಗ್ ಆಗಲಿ ಏನೇ ಆಗಲಿ, ಈ ಫಿಸಿಕಲ್ ಗೇಮ್ಸ್ ಅಂತ ಬಂದಾಗ ಬಿಗ್
ಅಂದ್ರೆ ಹೇಗೆ ಫಿಸಿಕಲ್ ಗೇಮ್ಸ್ ಅಂತ ಬಂದಾಗ ಕಾರ್ತಿಕ್ಗೆ ಚೆನ್ನಾಗಿ ಆಡ್ತಿದ್ದಾರೆ ಅನ್ಸುತ್ತೆ.
ಕಾರ್ತಿಕ್ ಅವರು ವಿನಯ್ ಅವ್ರನ್ನ ಇದ್ರಲ್ರಿ ಎಲ್ಲಾ ಗೇಮ್ಗಳಲ್ಲಿ ಅಗ್ರೆಸಿವ್ ಆಗಿ.
ಅಗ್ರೆಸಿವ್ ಆಗಿದ್ದಾರೆ, ಬಟ್ ಟ್ರೂ ಆಗಿ ಆಡ್ತಿರೋದು ಕಾರ್ತಿಕ್ ಅಂತ ಫೀಲ್ ಆಗುತ್ತೆ.
ಹ್ಮ್
ಇವ್ರು ಅಗ್ರೆಸಿವ್ ಅಗ್ರೆಸಿವ್ ಆಗಿದ್ದು ಏನೋ ಸುಮ್ಮನೆ ತೋರ್ಸ್ಕೋಬೇಕಂತ ತೋರ್ಸ್ಕೋತಾರೆ, ಬಟ್ ಕಾರ್ತಿಕ್ ಎಲ್ಲಾ ಕಡೆ ಅಗ್ರೆಸಿವ್ ಆಗಿಲ್ಲ. ಎಲ್ಲಿ ಮಾತಾಡ್ಬೇಕೋ ಅಲ್ಲಿ ಮಾತಾಡ್ತಾರೆ, ಎಲ್ಲ ಆಟ ಆಡ್ಬೇಕೋ ಅಲ್ಲಿ ಆಟ ಆಡ್ತಾರೆ.
Sudeep sir Bigg Boss show ಹೇಗೆ ನಡೆಸ್ತಾರಮ್ಮ?
ಸೂಪರ್ ಆಗಿ ನಡ್ಸ್ಕೊಡ್ತಾರೆ. ಎಲ್ಲಾ ಆಲ್ಮೋಸ್ಟ್ ಎಲ್ಲಾ ಲ್ಯಾಂಗ್ವೇಜ್ ಅಲ್ಲೂ ನೋಡ್ತೀವಿ, ಇವ್ರು ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾರೆ.
ಹ್ಮ್ ನಿಮ್ಮ ಓಟ್
ವರ್ತೂರ್ ಅವ್ರಿಗೆ.
ಬರ್ತಿರೋರಿಗೆ. Thank you. ನಿಮ್ಮ ಹೆಸರು?
Madhushree.
ನೋಡ್ತೀರಾ Kannada Bigg Boss show ನೋಡ್ತೀರಾ?
Bigg Boss ನೋಡ್ತೀನಿ.
ಯಾರು ಇಷ್ಟ ಆಗ್ತಾರ್ರಿ?
ಯಾರು ಇಷ್ಟ ಆಗಲ್ಲ.
ಏನಕ್ರಿ?
ಶನಿವಾರ ಭಾನುವಾರ ಸುದೀಪ್ ಅವ್ರು ಮಾತ್ರ ಇಷ್ಟ ಆಗ್ತಾರೆ.
ಹಾ,
ಈ ಬಿಗ್ ಬಾಸ್ ಪ್ರೋಗ್ರಾಮೇ ಇಷ್ಟ ಆಗಲ್ಲ, ದರಿದ್ರ ಕಾರ್ಯಕ್ರಮ.
ಅಲ್ಲ, ಅದರಲ್ಲಿ ಸ್ಪರ್ಧಿಗಳಿದಾರಲ್ಲ, ಅದರಲ್ಲಿ ಯಾರು ಒಬ್ರು ಇಷ್ಟ ಆಗ್ತಾರೆ?
ಯಾರು ಇಷ್ಟ ಆಗಲ್ಲ, ಕಾರ್ಯಕ್ರಮನೇ ಇಷ್ಟ ಆಗಲ್ಲ.
ಹಾ ಹಾ
ಶನಿವಾರ ಭಾನುವಾರ ಸುದೀಪ್ ಅವ್ರು ಮಾತ್ರ ಇಷ್ಟ ಆಗ್ತಾರೆ, ಅದಕ್ಕೆ ನಾವು ನೋಡ್ತೀವಿ.
thank you sir, thank you. Super. Bigg Boss show ನೋಡ್ತೀರಿ?
ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ?
ನನ್ಗಂತೂ ಈಗ ಪ್ರತಾಪು, ವರ್ತೂರ್ ಸಂತೋಷು ಇವರೇ ಚೆನ್ನಾಗಿ ಆಡ್ತಾ ಇದಾರೆ.
ವರ್ತೂರ್ ಸಂತೋಷ್
ಹಾ ಹಾ ಹಾ
ಇವ್ರನ್ನೇ ನಾನು ನೋಡ್ತಾ ಇರೋದು ಈಗ. ಆ, ಇಷ್ಟು ದಿನ ಚೆನ್ನಾಗೇ ಇತ್ತು ಎಲ್ಲ. ಸಂಗೀತನೂ ಫಸ್ಟ್ ಟೈಮ್ ಇಷ್ಟ ಆಗ್ತಿದ್ಲು, ಬಟ್ ನಡ್ಬರ್ಕ ಕಾರ್ತಿಕ್ ಜೊತೆ ಬಿಟ್ಟು ವಿನಯ್ ಸಂಗಟ್ ಬಂದು ಇದ್ ಮಾಡ್ಲಲ್ಲ, ಆಗ ನಿಂತ ನಮ್ಗೆ ಸ್ವಲ್ಪ ಅವಾಗ ನಿನ್ ಸಂಗೀತ ಇಷ್ಟ ಆಗ್ತಾರ.
ಹಾ ಹಾ
ಈ ವರ್ತೂರ್ ಸಂತೋಷ್ ಅವ್ರು ಚೆನ್ನಾಗ್ ಆಡ್ತಿದಾರೆ, ಹಾಗಾಗಿ ಸಂತೋಷ್ ಅಂದ್ರೆ
ನಿನ್ನೆ ಮೊನ್ನೆ ಎಪಿಸೋಡ್ ಅಲ್ಲಿ ಗಂಧರ್ವರು ರಾಕ್ಷಸರ ಅಂತ ಬಂದಾಗ ಯಾರು ಇಷ್ಟ ಆದ್ರಮ್ಮ?
ನನ್ಗಂತೂ ರಾಕ್ಷಸರ ಆಕ್ಟಿಂಗ್ ಅಲ್ಲಿ ಕಾರ್ತಿಕ್ ಎಕ್ಸಲೆಂಟ್ ಆಗಿ ಮಾಡಿದಾನೆ ಅಲ್ಲಿ ಅಂತೂ.
ಹಾ ಹಾ ಎಸ್. ಹ್ಮ್
ಈಗ ಗಾಂಧರ್ವ ಅವ್ರದ್ದು ಮಾಡಿದ್ರಂತೂ ನನ್ಗೆ
ಹ್ಮ್ ವಿನಯ್. ಹಾ ಹಾ
ಇದರಲ್ಲಿ ಈ ಟೀಮಲ್ಲಿ ವಿನಯ್, ಆ ಟೀಮಲ್ಲಿ ಕಾರ್ತಿಕ್.
ಹಾ ಹಾ ನಿನ್ನೆ ಚಪ್ಪಲಿಲಿ ಹೊಡೆದ್ರು ಅಥವಾ ಕಣ್ಣಿಗೆ ಎಫೆಕ್ಟ್ ಆಗಿರೋದು ಸಂಗೀತ ಅವ್ರಿಗೆ.
ಅದು ಅವನಿಗೆ ಹೊಡಿಬೇಕಂತ ಹೊಡಿಲಿಲ್ಲ, ಬಟ್ ಅವ್ನ್ ಕೆಳಗಡೆ ಎಸ್ತಿದ್ದು ಅದು ಬೈ ಚಾನ್ಸ್ ಬಡಿತು, ಆದ್ರೆ ಅದನ್ನೇ ಎಲ್ಲರೂ ಹೊಡೆದಿದ್ದಾನೆ ಅಂತ ತಿಳ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್ ಹಾ ಹಾ Sudeep sir Bigg Boss show ಬಗ್ಗೆ ಏನ್ ಅನಿಸ್ತು?
ಓ
ಒಳ್ಳೆ ನಿರ್ಮಾಪಕರು, ಚೆನ್ನಾಗಿ ಮಾಡ್ತಾರೆ.
ಸುದೀಪ್ ಸರ ಆರ್ಟ್ ಸರ್ ಅವ್ರು ಮಾತಾಡೋದ್ ನೋಡಿದ್ರೆ ನಮ್ಗೆ ಇನ್ನೊಂದಿಷ್ಟು ಕೇಳ್ಬೇಕನ್ನೋ ಕುತೂಹಲ ಬಾಳ ಇರುತ್ತೆ.
ಸುದೀಪ್ ಸರ್.
ಈ ವಾರ ಬರ್ತಾರೆ, ಏನ್ ಹೇಳ್ತಾರೆ, ಅವ್ರು ಆಡಿರೋದ್ರ ಬಗ್ಗೆ ಕೇಳ್ಬೇಕಂಬ ಕುತೂಹಲ ಅಂತೂ ನಮ್ಗೆ ಯಾವಾಗ್ಲೂ ಇರುತ್ತ.
ಆಕ್ಚುಲಿ ನಾವು ಉತ್ತರ ಕನ್ನಡದಲ್ಲಿ
ಅದ್ರಿಂದ ನಾವ್ ಬಿಗ್ ಬಾಸ್ ನೋಡೇ ನೋಡ್ತೀವಿ ಕಂಪಲ್ಸರಿ.
ಯಾರಿಗೆ ನಿಮ್ಮ ಓಟು?
ನನ್ನ ಒಟ್ಟು ವರ್ತೂರ್ ಸಂತೋಷ್ ಅವರಿಗೆ.
Thank you. ನಿಮ್ಮ ಹೆಸರು?
Pooja Jagtap.
Okay. Bigg Boss show ನೋಡ್ತೀರಾ?
ನಾನ್ ನೋಡಲ್ಲ, ನಮ್ಮ ಮನೆಯವ್ರು ನೋಡೋದಕ್ಕೆ ನಾನು ಫೋರ್ಸ್ಫುಲಿ ನೋಡ್ಬೇಕಾಗತ್ತೆ.
ಹಾ, ಇಬ್ರು ಇಬ್ರು ಮಾತಾಡ್ರಿ, ನೀವು ಮಾತಾಡ್ರಿ, ಹೇಳಿ. ಹ್ಮ್ ಹಾಂ, ಹೇಳಿ, ಹೇಗಿದೆ ಬಿಗ್ ಬಾಸ್?
ಏನಿಲ್ಲ, ಆ ಶೋ ನೋಡ್ಬಿಟ್ಟು ತಲೆ ಹಾಳು ಮಾಡ್ಕೊಳಕ್ಕೆ, ಆ ಶೋಕ್ ಟೈಮ್ ವೇಸ್ಟ್ ಮಾಡಕ್ ನಿಜವಾಗ್ಲೂ ಇಷ್ಟ ಇಲ್ಲ. ಬಟ್ ಇವ್ರ ಫೋರ್ಸ್ ಇಂದ ಒಂದ್ ಅರ್ಧ ಗಂಟೆ ಮದ್ ಮಧ್ಯ ನೋಡ್ಬೇಕಾಗತ್ತೆ.
ಅಂಥದ್ದೇನು ಇಷ್ಟ ಆಗ್ತಾ ಇಲ್ಲ ಅಂತ?
ಕೆಟ್ಟ ಇದು ಒಂಥರ ಬರೀ ನೆಗೆಟಿವ್ ಅಲ್ವಾ, ಅದ್ರಲ್ಲಿ ಏನ್ ಪಾಸಿಟಿವ್ ಏನೂ ಇಲ್ಲ. ಬಿಗ್ ಬಾಸ್ ಶೋ ಏನಕ್ಕೆ ಮಾಡ್ರಲ್ಲ ಅಂದ್ರೆ ಜನ ಬೇರೆ ಬೇರೆ ತರ ಜನದ ಒಂದ್ ಜನನ ಒಂದೇ ಮನೇಲಿ ಹಾಕಿದ್ರೆ ಹೆಂಗಿರುತ್ತೆ ಜೀವನ ಅಂತ.
ಹಾಂ ಹಾಂ ಹಾಂ
ಬಟ್ ತೀರಾ ಇದು ಒಳ್ಳೆ ಒಬ್ರನ್ ಬಿಟ್ರೆ ಕೊಲ್ಲಕ್ಕೆ ಹೋಗ್ಬಿಡೋ ತರ ನೆಗೆಟಿವ್ ಆಸ್ಪೆಕ್ಟ್ಸ್ ನ ತೋರ್ಸೋದಕ್ಕೆ ಆ ಶೋ ನೋಡಿ ಮೈಂಡ್ ಹಾಳು
ಹಾಂ ಹಾಂ
ಅಲ್ಲ, ಈ ಸಲನೇ ಹಂಗಾಗಿರೋದು.
ಮಾಡ್ಕೊಳಕ್ ನೋಡ್ಬೇಕಷ್ಟೇ.
ಹಾಂ
ಯೂಶಲ್ ಆಗಿ ಆ ಥರ ಅಷ್ಟೊಂದು ಹಾರ್ಶ್ ಆಗಿರ್ತಾ ಇಲ್ಲ. ಈ ಸಲ ಪಾರ್ಟಿಸಿಪೆಂಟ್ಸ್ ಅಷ್ಟೊಂದು ಟಫ್ ಆಗಿದ್ದಾರೆ.
ಟಫ್ ಅಲ್ಲ, ನೆಗೆಟಿವ್, ವೆರಿ ಕ್ರೂ ಕ್ರೂಯಲ್ ಕ್ರೂಯಲ್ ಅಂತ ಹೇಳ್ಬೋದು.
ಹಾಂ ಹಾಂ ಹಾಂ
ಒಬ್ರು ಮನ್ಸ್ ನೆಮ್ಮದಿ ಹಾಳು ಮಾಡಿ ನಾನು ವಿನ್ ಆಗ್ಬೇಕು ಅನ್ನೋರು ಸೋಲತ್ತೆ guarantee.
Especially Vinay and Sangeetha, they both are very harsh.
ಹಾಂ ಹಾಂ
And even ಇವನು ಅಷ್ಟೇ, Karthik.
ಹಾಂ
Karthik also very ferocious.
ಹಾಂ ಹಾಂ
Karthik is too good, he should win.
ಹಾಂ ಹಾಂ ಈ ಕಾರ್ತಿಕ್ ಅವರು ನಿನ್ನೆ ದಿನ ಚಪ್ಪಲಿಲಿ ಹೊಡೆದಿದ್ದು.
But yeah,
ಅದು ಅವ್ನ್ ಅವನಿಗೆ ಇನ್ಹ್ಯೂಮೇನ್ ಆಗಿ ಬಿಹೇವ್ ಮಾಡ್ತಿದ್ದಕ್ಕೆ ಅವ್ನ ಕೋಪಕ್ಕೆ ಇನ್ನೇನು ಮಾಡೋಕ್ಕಾಗದೆ ಅವ್ನ ಚಪ್ಪಲಿ ನೆಲಕ್ಕೆ ಹೊಡೆದಿದ್ದು ಬೌನ್ಸ್ ಆಗಿದಲ್ವಾ.
ಚಪ್ಪಲಲ್ಲಿ ಅವ್ರ ಪರ್ಪಸ್ ಆಗಿ ಹೊಡಿಲಿಲ್ಲ. ಅವನು ನೆಲದ ಮೇಲೆ ಹೊಡೆದ, ಅದು ರೀಬೌಂಡ್ ಆಗಿ ಅವ್ರಿಗೆ ತಗಲಿತ್ತಷ್ಟೇ, ಅಷ್ಟೇ ಹಿಡ್ಕೊಂಡ್ಬಿಟ್ರು.
ಶಾ two hundred two thousand cameras ಇರುತ್ತೆ ಅಲ್ಲಿಂದ, ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅದು.
ಹಾಂ.
ಅವ್ನು ಸುಮ್ಮನೆ he's trying to Vinay is trying to portray it as something else ಅಷ್ಟೇ.
ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಅವರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ, ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದಾರೆ ಅನ್ನೋದು.
ಅದ್ರ ಬಗ್ಗೆ ನಮ್ಗೇನು ಗೊತ್ತೇ ಇಲ್ವಲ್ಲ.
ಸೋಪ್ ಪೌಡರ್ ಹಾಕಿ ಕಣ್ಣಿಗೆ ಇದು ಮಾಡ್ಬಿಡೋದು.
ಹಾಂ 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 ಹಾಂ
ಅವಳು ಸರಿ ಮಾಡ್ತಾಳೆ, ಅವಳಿಗೆ ಕೌಂಟರ್ ಕೊಟ್ಟಿದ್ದಾರೆ ಇವರು, ಇವರು ಹಾರ್ಶ್ ಆಗಿ ಕೊಟ್ಟಿದ್ದಾರೆ ಅಷ್ಟೇ.
ಹಾಂ ಅಲ್ಲಿ ಜಗಳ ಆಗೋ ಕಾರಣನೇ ಸಂಗೀತ ಅಂತ ಒಂದು ಮಾತು.
ಹೌದು ಹೌದು.
ಹಾಂ ಹಾಂ ಹಾಂ
ಅವಳು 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 ಹೇಳಿದ್ದೆಲ್ಲ ಬೇರೆಯವ್ರು ಮಾಡ್ಬೇಕು.
ಅವರಿಬ್ರು ವಿನಯ್ ಅಂಡ್ ಸಂಗೀತ ಮನೆಯಿಂದ ಹೊರಗಡೆ ಹೋದ್ರೆ ಒಂದ್ ಸ್ವಲ್ಪ ನೆಮ್ಮದಿಯಾಗಿರುತ್ತೆ ಎಲ್ಲ.
ಬೇರೆಯವರು ಇವಳು ಹೇಳಿದ್ ಬೇರೆಯವರು ಒಪ್ಕೊಳ್ದೆ ಇದ್ರೆ ಇವಳು ನಾನು ಮಾಡಲ್ಲ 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 ಅಂತ.
ಕ್ರೌಡ್ ಸರ್ ಹಾಂ ಹಾಂ ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಏನಂತೀರ?
ಅವರು ವಿನ್ ಆಗ್ಬೋದು ಅಂತ ಅನ್ಸುತ್ತೆ.
ಹಾಂ
ಅವರು smart player.
Sudeep sir Bigg Boss show ಹೇಗೆ ನಡೆಸ್ತಾರೆ?
ಹಾ, ಅವರಿಂದಾನೇ ಬಿಗ್ ಬಾಸ್,
Sudeep sir Bigg Boss show. ಹಾಂ ಹಾಂ
ಇಲ್ಲ ಅಂದ್ರೆ ಅದಕ್ಕೆ ಬೆಲೆನೇ ಇಲ್ಲ.
Thank you ಅಮ್ಮ. ನಿಮ್ಮ ಹೆಸರು?
Thank you Nikhita.
Okay, thank you.